ಒಂದು ಊರು. ಅಲ್ಲಿ ರಾಕ್ಷಸರು ಕಾಣುವುದಿಲ್ಲ. ಆದರೆ ಪ್ರತಿಯೊಬ್ಬರೊಳಗೂ ಒಬ್ಬೊಬ್ಬ ರಾಕ್ಷಸ ಬದುಕುತ್ತಿದ್ದಾನೆ. ಈ ಕಥೆ ರಕ್ಕಸಪುರದೊಳ್. ಹೊರಗೆ ನೋಡಿದರೆ ರಕ್ಕಸಪುರ ಒಂದು ಸಾಮಾನ್ಯ ಊರು. ಮನೆಗಳು, ರಸ್ತೆಗಳು, ಜನರ ದಿನಚರಿ ಎಲ್ಲವೂ ಸಹಜವಾಗಿಯೇ ಕಾಣುತ್ತದೆ. ಆದರೆ ಈ ಊರಿನೊಳಗೆ ಏನೋ ಒಂದು ಅಸಹಜತೆ ಸದಾ ಉಸಿರಾಡುತ್ತಿರುತ್ತದೆ. ಇಲ್ಲಿ ಜನರು ಮಾತಾಡುತ್ತಾರೆ, ಆದರೆ ಸತ್ಯ ಹೇಳುವುದಿಲ್ಲ. ನಗುತ್ತಾರೆ, ಆದರೆ ಕಣ್ಣುಗಳಲ್ಲಿ ಭಯ ಮರೆಮಾಚಿರುತ್ತಾರೆ. ಈ ಊರಿನಲ್ಲಿ ಮೌನವೇ ಅತಿ ದೊಡ್ಡ ನಿಯಮ. ಈ ಕಥೆಯ ನಾಯಕ ತನ್ನದೇ ಭೂತಕಾಲದಿಂದ ಓಡಿ ಬಂದ ವ್ಯಕ್ತಿ. ಜೀವನದಲ್ಲಿ ಮಾಡಿದ ಕೆಲವು ತಪ್ಪುಗಳು ಅವನನ್ನು ಒಳಗೊಳಗೆ ಕಾಡುತ್ತಿವೆ. ಅದೇ ಕಾರಣಕ್ಕೆ ಅವನು ರಕ್ಕಸ್ಪುರಕ್ಕೆ ಕಾಲಿಡುತ್ತಾನೆ. ಆದರೆ ಈ ಊರಿಗೆ ಬಂದ ಕ್ಷಣದಿಂದಲೇ ಅವನಿಗೆ ಒಂದೇ ಒಂದು ಅನುಮಾನ ಕಾಡುತ್ತದೆ. ಇಲ್ಲಿ ಏನೋ ತಪ್ಪಾಗುತ್ತಿದೆ. ಕೆಲವರು ಏಕಾಏಕಿ ಕಾಣೆಯಾಗುತ್ತಾರೆ. ಕೆಲವು ಸಾವುಗಳು ಅಪಘಾತವೆಂದು ಮುಚ್ಚಿಹಾಕಲ್ಪಡುತ್ತವೆ. ಆದರೆ ಯಾರೂ ಪ್ರಶ್ನೆ ಕೇಳುವುದಿಲ್ಲ. ಯಾಕಂದ್ರೆ ಪ್ರಶ್ನೆ ಕೇಳಿದವನೇ ಅಪರಾಧಿಯಾಗುವ ಊರು ಇದು. ನಾಯಕ ಪ್ರಶ್ನೆಗಳನ್ನು ಕೇಳಲು ಶುರು ಮಾಡುತ್ತಾನೆ. ಆದರೆ ಪ್ರತಿಯೊಂದು ಪ್ರಶ್ನೆಯೂ ಅವನನ್ನು ಇನ್ನಷ್ಟು ಗೊಂದಲಕ್ಕೆ ತಳ್ಳುತ್ತದೆ. ಜನರು ಉತ್ತರ ಕೊಡುತ್ತಾರೆ, ಆದರೆ ಸತ್ಯವಲ್ಲ. ಅವನಿಗೆ ಅರ್ಥವಾಗುತ್ತದೆ, ಈ ಊರಿನಲ್ಲಿ ಸಮಸ್ಯೆ ಒಬ್ಬ ವ್ಯಕ್ತಿಯಲ್ಲ, ಇಡೀ ಊರೇ ಒಂದು ಸಮಸ್ಯೆ. ಹಗಲಿನಲ್ಲಿ ಶಾಂತವಾಗಿರುವ ರಕ್ಕಸಪುರ ರಾತ್ರಿಯಲ್ಲಿ ಬೇರೆಯೇ ಮುಖ ತೋರಿಸುತ್ತದೆ. ಮೌನ, ನೆರಳುಗಳು ಮತ್ತು ಭಯದ ಉಸಿರು. ಈ ಎಲ್ಲವೂ ಸೇರಿ ಈ ಊರನ್ನು ಒಂದು ರಹಸ್ಯವಾಗಿಸುತ್ತದೆ. ಇಲ್ಲಿ ಕತೆ ನಿಧಾನವಾಗಿ ತಿರುಗುತ್ತದೆ. ಹೊರಗಿನ ರಾಕ್ಷಸನಿಂದ ಒಳಗಿನ ರಾಕ್ಷಸದ ಕಡೆಗೆ. ರಕ್ಕಸಪುರ ನಾಯಕನಿಗೆ ಒಂದು ಕನ್ನಡಿಯಂತೆ ಕೆಲಸ ಮಾಡುತ್ತದೆ. ಅವನು ಇತರರನ್ನು ಪ್ರಶ್ನಿಸುವಾಗಲೇ ತನ್ನೊಳಗಿನ ಪ್ರಶ್ನೆಗಳನ್ನು ಎದುರಿಸಬೇಕಾಗುತ್ತದೆ. ನಾನು ಕೂಡ ತಪ್ಪು ಮಾಡಿದ್ದೇನೆ. ಅಂದರೆ ನಾನೂ ರಾಕ್ಷಸನ ಎಂಬ ಪ್ರಶ್ನೆ ಅವನ ಮನಸ್ಸನ್ನು ಒಡೆಯುತ್ತದೆ. ಇಲ್ಲಿ ಯಾರೂ ಸಂಪೂರ್ಣ ನಿರ್ದೋಷಿಗಳಲ್ಲ. ಪ್ರತಿಯೊಬ್ಬರೊಳಗೂ ಒಂದು ಮಲಗಿರುವ ರಾಕ್ಷಸ ಇದೆ. ಭಯದಿಂದ, ಮೌನದಿಂದ ಮತ್ತು ತಪ್ಪುಗಳನ್ನು ಒಪ್ಪಿಕೊಳ್ಳದ ಮನಸ್ಥಿತಿಯಿಂದ ಆ ರಾಕ್ಷಸ ದೊಡ್ಡದಾಗುತ್ತಾ ಹೋಗುತ್ತದೆ. ಹಳೆಯ ಘಟನೆಗಳು ಒಂದೊಂದಾಗಿ ಮೇಲಕ್ಕೆ ಬರುತ್ತವೆ. ಮರೆಮಾಡಿದ ಅಪರಾಧಗಳು ಮೌನವನ್ನು ಒಡೆಯುತ್ತವೆ. ಜನರು ತಪ್ಪಿಸಿಕೊಳ್ಳಲು ಯತ್ನಿಸುತ್ತಾರೆ, ಆದರೆ ಸತ್ಯ ತಪ್ಪಿಸಿಕೊಳ್ಳುವುದಿಲ್ಲ. ಅವನು ಅರ್ಥ ಮಾಡಿಕೊಳ್ಳುತ್ತಾನೆ. ರಕ್ಕಸ್ಪುರದ ಅಸಲಿ ರಾಕ್ಷಸ ಒಬ್ಬ ವ್ಯಕ್ತಿ ಅಲ್ಲ.
ಅದು ಜನರೊಳಗಿನ ಭಯ, ಸತ್ಯ ಹೇಳದ ಮೌನ ಮತ್ತು ತಪ್ಪನ್ನು ಒಪ್ಪಿಕೊಳ್ಳದ ಮನಸ್ಸು. ಈ ಕತೆ ಇಲ್ಲಿ ಒಂದು ಪ್ರಶ್ನೆ ಕೇಳುತ್ತದೆ: ನಾವು ತಪ್ಪು ಮಾಡಿದರೆ ನಾವು ರಾಕ್ಷಸರಾಗುತ್ತೇವಾ? ತಪ್ಪನ್ನು ಒಪ್ಪಿಕೊಳ್ಳದಾಗ ನಾವು ರಾಕ್ಷಸರಾಗುತ್ತೇವಾ? ರಕ್ಕಸಪುರದೊಳ್ ಒಂದು ಊರಿನ ಕಥೆಯಲ್ಲ. ಇದು ನಮ್ಮೊಳಗಿನ ಮೌನದ ವಿರುದ್ಧದ ಎಚ್ಚರಿಕೆ. ಯಾಕಂದ್ರೆ ರಾಕ್ಷಸ ಹೊರಗಿಲ್ಲ, ನಮ್ಮೊಳಗೆ ಇದ್ದಾನೆ. ಅವನನ್ನು ಪ್ರಶ್ನಿಸದ ದಿನ ಅವನೇ ನಮ್ಮನ್ನು ಆಳುತ್ತಾನೆ. ನೀವು Kannada movie explanation, full movie story in Kannada ಅಥವಾ meaningful thriller movie summary ಹುಡುಕುತ್ತಿದ್ದರೆ ಈ ವಿಡಿಯೋ ನಿಮಗಾಗಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Patil Entertainment Hub.